ಬೆಂಗಳೂರಿನಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ನಡೆಯಲಿರುವ ಭಾರತ್ ಪ್ರಿಂಟ್ ಎಕ್ಸ್ಪೋ ವಸ್ತು ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಅಂಗವಾಗಿ ಜಾಗೃತಿ ಅಭಿಯಾನ ರೋಡ್ ಶೋ ಕಾರ್ಯಕ್ರಮವು ಮಾರ್ಚ್ ಒಂಬತ್ತರಂದು ಮಂಡ್ಯದಲ್ಲಿ ನಡೆಯಲಿದೆ ಅಂತ ಮಂಡ್ಯ ಜಿಲ್ಲಾ ಮುದ್ರಣಕಾರರ ಸಂಘದ ಅಧ್ಯಕ್ಷ ಜೆ ಲಕ್ಷ್ಮೀನಾರಾಯಣ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಪ್ಪತ್ತೈದು ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಮತ್ತೆ ನೂತನ ತಂತ್ರಜ್ಞಾನವುಳ್ಳ ಮುದ್ರಣ ಯಂತ್ರೋಪಕರಣಗಳ ಕಾರ್ಯಕ್ರಮವನ್ನು All India Federation of Master Printers ಹಾಗೂ ಕರ್ನಾಟಕ ರಾಜ್ಯ ಪ್ರಿಂಟರ್ಸ್ ಅಸೋಸಿಯೇಷನ್ ವತಿಯಿಂದ ನಡೆಸಲಾಗ್ತಾ ಇದೆ ಎಂದರು. ನವನವೀನ ತಂತ್ರಜ್ಞಾನವುಳ್ಳ ಮುದ್ರಣ ಯಂತ್ರಗಳ ಬಗ್ಗೆ ಜಾಗೃತಿ ನೀಡಲು ನಡೆಸಲಾಗ್ತಾ ಇರುವ ಸದರಿ ಜಾಗೃತ ಜಾಥಾ ಮಂಡ್ಯ ಪ್ರವೇಶಿಸಲಿದ್ದು, ಮಾರ್ಚ್ ಒಂಬತ್ತರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಗರದ ಕರ್ನಾಟಕ ಸಂಘದ ಸಭಾಂಗಣದಲ್ಲಿ ಬೆಂಗಳೂರು ಮತ್ತು ಮುಂಬೈ ಮುದ್ರಣ ಸಂಸ್ಥೆಗಳ ಮುಖ್ಯಸ್ಥರುಗಳು ವಸ್ತು ಪ್ರದರ್ಶನದ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ ಅಂತ ತಿಳಿಸಿದರು.
ಇದೇ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಬೆಂಗಳೂರಿನ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಒಂದು ಬೃಹತ್ print expo two two zero two five ಅಂತ ಒಂದು ವಸ್ತು ಪ್ರದರ್ಶನ ಬೃಹತ್ ಕಾರ್ಯ ನಡೀತಾ ಇದೆ. ನೀವು ಮಾಧ್ಯಮದವರು ಇದರ ಒಂದು ಅವಿಭಾಜ್ಯ ಅಂಗ. ಯಾಕೆಂದರೆ ಇವತ್ತು ಒಂದು ಮಾಧ್ಯಮಕ್ಕೆ ಎಷ್ಟು ತಂತ್ರಜ್ಞಾನಗಳು ಬಂದರೂ ಸಾಲ್ತಾ ಇಲ್ಲ. ಅದೇ ರೀತಿ ಈಗ ಹೊಸ ಹೊಸ ತಂತ್ರಜ್ಞಾನಗಳು ತುಂಬ ಬರ್ತಾ ಇದೆ. ಮಾಧ್ಯಮದವರಿಗೆ ಇದು ಒಂದು ತುಂಬ ಅನುಕೂಲವಾಗುವಂಥ ಒಂದು ವಸ್ತು ಪ್ರದರ್ಶನ. ಈ ವಸ್ತು ಪ್ರದರ್ಶನದಲ್ಲಿ ಇವತ್ತಿನ ಆಧುನಿಕತೆಯ ತಂತ್ರಜ್ಞಾನ, ಮುದ್ರಣ ಇರ್ಬೋದು, ಒಂದು ಬೈಂಡಿಂಗ್ ಇರ್ಬೋದು, ಅಥವಾ ಫೋಲ್ಡಿಂಗ್ ಇರ್ಬೋದು, ಅಥವಾ ಎಂಬೋಸಿಂಗು, ಎಲ್ಲ ರೀತಿ ಲ್ಯಾಮಿನೇಷನ್, ಏನು ತಂತ್ರಜ್ಞಾನ ಮುದ್ರಣದಲ್ಲಿ ಏನೇನು ತಂತ್ರಜ್ಞಾನ ಅದೆಲ್ಲ ಮಿಷಿನ್ಗಳಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸಾಫ್ಟ್ವೇರ್ಗಳಾಗಲಿ ಎಲ್ಲನೂ ಒಂದು ಒಂದು ಪ್ರದರ್ಶನ ನಡೀತಾ ಇದೆ. ಇದ್ರ ಬಗ್ಗೆ ನಮ್ಮ ಏನು All India Federation of Master Printers ಮತ್ತು ಕರ್ನಾಟಕ ಪ್ರಿಂಟರ್ಸ್ ಅಸೋಸಿಯೇಷನ್ ಬೆಂಗಳೂರು ಈ ಒಂದು ಸಹಯೋಗ ತೊಗೊಂಡು ಈ ಒಂದು ಕಾರ್ಯಕ್ರಮ ನಡ್ತಾರೆ. ಹಾಗಾಗಿ ಈ ಒಂದು ಎಕ್ಸ್ಪೋ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಅವರು ಎಲ್ಲ ಜಿಲ್ಲೆಗಳಲ್ಲೂ ಜಾಗೃತಿ ಅಭಿಯಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಂಡ್ಯಕ್ಕೆ, ಮಂಡ್ಯ ಜಿಲ್ಲಾ ಮುದ್ರಣಕಾರರಿಗೆಲ್ಲರಿಗೂ ಈ ಒಂದು ತಿಳಿಸೋಕ್ಕೋಸ್ಕರ ಅವರು ಇದೇ ಭಾನುವಾರ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಕರ್ನಾಟಕ ಸಂಘದ ಕೆ ವಿ ಎಸ್ ಸಭಾಂಗಣಕ್ಕೆ ಬಂದು ಒಂದು ಒಂದು ಜಾಗೃತಿ ಅಭಿಯಾನ, ಅಂದರೆ ಯಾವ ರೀತಿ ವಸ್ತು ಪ್ರದರ್ಶನ ಇರುತ್ತೆ, ಏನೇನು ತಂತ್ರಜ್ಞಾನ ಬರ್ಬೋದು, ಅದರಿಂದ ನಿಮಗೆಲ್ಲ ಏನು ಉಪಯೋಗ ಆಗ್ಬೋದು ಅನ್ನೋದನ್ನು ತಿಳಿ ಹೇಳೋಕ್ಕೋಸ್ಕರ ಅವರು ತುಷಾರ್ ಅಂತೇಳಿ ಕೋ ಚೇರ್ಮನ್ನು ಭಾರತ್ ಪ್ರಿಂಟ್ ಎಕ್ಸ್ಪೋ ಅವರು ಬಾಂಬೆ ಅವರು ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಅಶೋಕ್ ಕುಮಾರ್ ಪ್ರಿಂಟರ್ಸ್ ಅಸೋಸಿಯೇಷನ್ ಬ್ಯಾಂಗ್ಳೂರು ಅವರು ಬರ್ತಾ ಇದ್ದಾರೆ. ಹಾಗೆ ಮಹೇಶ್ ಕುಮಾರ್ ಚೇರ್ಮನ್ನು ಕರ್ನಾಟಕ ರಾಜ್ಯ ಸಂಚಾಲಕರು ಅವರು ಬರ್ತಾ ಇದ್ದಾರೆ. ಹಾಗೆ ಪ್ರವೀಣ್ ಕುಮಾರ್ ಅಂತ, ಹಾಗೆ ನಮ್ಮ ರಾಜ್ಯ ಸಂಚಾಲಕ ಸ ಮತ್ತು ನಮ್ಮ ಗೌರವ ಅಧ್ಯಕ್ಷರು ಮತ್ತು ಅಧ್ಯಕ್ಷರು ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಒಂದು ಕಾರ್ಯಕ್ರಮ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ಪ್ರೆಸ್ನವರು ನಾವು ಕರೆದಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರೆಸ್ನವರು ಅವರಿಗೆ ಮಾಹಿತಿ ತಲುಪದೇವರು ಸಹ ಈ ಮಾಧ್ಯಮದಲ್ಲಿ ಗೊತ್ತಾಗಿ ಅವರು ಒಂದು ಕಾರ್ಯಕ್ರಮಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಮತ್ತು ತಾವು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಯಾಕೆಂದರೆ ಮಾಧ್ಯಮದವ್ರಿಗೂ ಮತ್ತು ಮುದ್ರಣ ಒಂದು ಅವಿಭಾಜ್ಯ ಅಂಗ ಆಗಿರೋದ್ರಿಂದ ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಜೊತೆಗೆ ಏಪ್ರಿಲಲ್ಲಿ ನಡೆಯುವಂಥ ವಸ್ತು ಪ್ರದರ್ಶನಕ್ಕೆ ಭಾಗವಹಿಸಿ ಅಂತ ಕೇಳ್ಕೊಳಕ್ಕೆ ಬರ್ತಾ ಇರೋದ್ರಿಂದ ಅವ್ರಿಗೆ ನಾವು ಒಂದು ಸ್ವಾಗತ ಮಾಡಿ ಅವ್ರ ಜೊತೆ ಮೊದಲು ನಾವು ಒಂದು ಉಪಹಾರದ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿದ್ವಿ. ಆ ನಂತರ ಅವರು ಕಾರ್ಯಕ್ರಮದ ಬಗ್ಗೆ ಎಲ್ಲ ತಿಳಿ ಹೇಳಿ ಮುಂದಿನ ಕ ಜಿಲ್ಲೆಗೆ ಅವರು ತೆರಳುತ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮುದ್ರಣಕಾರರ ಸಂಘದ ಗೌರವಾಧ್ಯಕ್ಷ ಎಂಎಸ್ ಶಿವಪ್ರಕಾಶ್, ಜಿಲ್ಲಾ ಸಂಯೋಜಕ ಎಂಎಸ್ ಸತೀಶ್, ಜಿಲ್ಲಾ ಕಾರ್ಯದರ್ಶಿ ಆರ್ ರವೀಂದ್ರ ಹಾಜರಿದ್ದರು.